ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇಂದು ನಾವು karnatakaದಲ್ಲೇ ಅತ್ಯಂತ ಪ್ರಸಿದ್ಧವಾಗಿರುವ ಸಿಗಂದೂರು ಚೌಡೇಶ್ವರಿಯ ತಾಯಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಸಿಗಂದೂರು ಚೌಡೇಶ್ವರಿ ದೇವಿಯ ಕಥೆಯು ಹದಿನೆಂಟನೇ ಶತಮಾನದಲ್ಲಿ ಶರಾವತಿ ನದಿಯ ಬಳಿ ಕಾಣಿಸಿಕೊಂಡ ದೇವಿ ಮತ್ತು ಆಕೆಯ ಭಕ್ತರೊಂದಿಗೆ ಸಂಬಂಧಿಸಿದೆ. ವಿಶೇಷವಾಗಿ ಶೇಷಪ್ಪ ನಾಯಕನ ಕಥೆಯು ಪ್ರಮುಖವಾದದ್ದು. ದೇವಿಯು ಕಳ್ಳರಿಂದ ಭಕ್ತರ ಆಸ್ತಿಗಳನ್ನು ರಕ್ಷಿಸುತ್ತಾಳೆ. ದೇವಸ್ಥಾನದ ಸ್ಥಳಾಂತರದ ಕಥೆಯು ಶ್ರೀರಾಮಪ್ಪನವರ ಕಾಲದಲ್ಲಿ ಲಿಂಗನಮಕ್ಕಿ ಅಣೆಕಟ್ಟಿನಿಂದಾಗಿ ದೇವಸ್ಥಾನವನ್ನು ಕಾಡಿನ ಮಧ್ಯಕ್ಕೆ ಸ್ಥಳಾಂತರಿಸುವಲ್ಲಿ ದೇವಿಯ ಅನುಗ್ರಹ ಮತ್ತು ಮಾರ್ಗದರ್ಶನವನ್ನು ತೋರಿಸುತ್ತದೆ. ಸಿಗಂದೂರು ಚೌಡೇಶ್ವರಿ ದೇವಿಯ ಕಥೆಯ ಸಾರಾಂಶ. ದೇವಿಯ ಆವಿರ್ಭಾವ. ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಶೇಷಪ್ಪ ನಾಯಕ ಎಂಬ ಬೇಟೆಗಾರ ಕಾಡಿನಲ್ಲಿ ದಾರಿ ತಪ್ಪಿ ಹೋದಾಗ ದೇವಿಯು ಅವನಿಗೆ ದರ್ಶನ ನೀಡಿ ಮಾರ್ಗದರ್ಶನ ಮಾಡಿದಳು. ದೇವಿಯು ತನ್ನನ್ನು ಶರಾವತಿ ನದಿಯ ದಡದಲ್ಲಿ ಪೂಜಿಸುವಂತೆ ಸೂಚಿಸಿದಳು. ಅಲ್ಲಿ ದೇವಸ್ಥಾನವನ್ನು ನಿರ್ಮಿಸಲಾಯಿತು. ಕಳ್ಳರ ಭಯದಿಂದ ರಕ್ಷಣೆ. ಸಿಗಂದೂರು ಚೌಡೇಶ್ವರಿ ದೇವಿ ಕಳ್ಳರಿಂದ ಭಕ್ತರ ಆಸ್ತಿಯನ್ನು ರಕ್ಷಿಸುವ ಶಕ್ತಿಗಾಗಿ ಪ್ರಸಿದ್ಧಳಾಗಿದ್ದಾಳೆ. ಭಕ್ತರು ದೇವಿಯನ್ನು ನಂಬಿ ಪೂಜಿಸಿದರೆ ಅವರ ಮನೆಯಲ್ಲಿ ಕಳ್ಳತನವಾದರೆ ದೇವಿಯು ಕಳ್ಳರಿಗೆ ಶಿಕ್ಷೆ ವಿಧಿಸುತ್ತಾಳೆ ಎಂಬ ನಂಬಿಕೆ ಇದೆ. ಈ ಕಾರಣದಿಂದಾಗಿಯೇ ದೇವಾಲಯದಲ್ಲಿ ಶ್ರೀ ದೇವಿಯ ರಕ್ಷಣೆ ಇದೆ ಎಂಬ ನಾಮಫಲಕವನ್ನು ಅಳವಡಿಸಲಾಗಿದೆ. ದೇವಸ್ಥಾನದ ಸ್ಥಳಾಂತರ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣವಾದಾಗ ಸಿಗಂದೂರಿನ ಮೂಲ ದೇವಾಲಯವು ಜಲಾವೃತವಾಗಿತ್ತು. ದೇವಸ್ಥಾನದ ಧರ್ಮದರ್ಶಿ ಶ್ರೀ ರಾಮಪ್ಪನವರು ದೇವಿಯ ಸೂಚನೆಯಂತೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದೇವಸ್ಥಾನವನ್ನು ಕಾಡಿನ ಮಧ್ಯದಲ್ಲಿರುವ ಸಿಗಂದೂರಿಗೆ ಸ್ಥಳಾಂತರಿಸಲಾಯಿತು. ಇದು ದೇವಿಯ ಮಾರ್ಗದರ್ಶನ ಮತ್ತು ಅನುಗ್ರಹಕ್ಕೆ ಸಾಕ್ಷಿಯಾಗಿದೆ. ಸಿಗಂದೂರು ಚೌಡೇಶ್ವರಿ ದೇವಿಯ ಪ್ರಮುಖ ಮಹಿಮೆಗಳು. ಇವಳು ರಕ್ಷಕಿಯಾಗಿದ್ದಾಳೆ. ಕಳ್ಳಕಾಕರಿಂದ ಹಾಗೂ ದುಷ್ಟಶಕ್ತಿಗಳಿಂದ ಭಕ್ತರನ್ನು ರಕ್ಷಿಸುತ್ತಾಳೆ. ದೇವಸ್ಥಾನದ ಸುತ್ತ ಸಿಗಂದೂರು ಚೌಡೇಶ್ವರಿಯ ಕಾವಲಿದೆ. ಎಚ್ಚರಿಕೆ ಎಂಬ ಫಲಕಗಳು ಸಹ ಇದೆ. ಸಿಗಂದೂರು ಚೌಡೇಶ್ವರಿ ಅಮ್ಮನವರು ಕಷ್ಟ ನಿವಾರಕಿ ಕೂಡ ಆಗಿದ್ದಾರೆ. ಆಸ್ತಿ ವಿವಾದಗಳು, ಕಳೆದು ಹೋದ ಬೆಲೆ ಬಾಳುವ ವಸ್ತುಗಳು ಮರಳಿ ಸಿಗಲು ಈ ದೇವಿಗೆ ಮೊರೆ ಹೋಗುತ್ತಾರೆ. ಸಾವಿರಾರು ಜನರ ಸಮಸ್ಯೆಗಳನ್ನು ಕೂಡ ದೇವಿ ಪರಿಹರಿಸಿದ್ದಾಳೆ.
ಇಷ್ಟಾರ್ಥ ಪೂರೈಕೆ. ಮನಃಪೂರ್ವಕವಾಗಿ ಪ್ರಾರ್ಥಿಸುವ ಭಕ್ತರಿಗೆ ಜ್ಞಾನ, ಉತ್ತಮ ಗುಣಗಳನ್ನು ನೀಡಿ ಅವರ ಜೀವನದ ಸಮಸ್ಯೆಗಳನ್ನು ದೂರ ಮಾಡುತ್ತಾಳೆ. ಹಾಗೆಯೇ ಸಿಗಂದೂರು ಚೌಡೇಶ್ವರಿಯ ಪವಾಡಗಳನ್ನು ನೋಡುವುದಾದರೆ, ದೇವಾಲ ಋಷಿಯ ಪ್ರಾರ್ಥನೆಗೆ ಸ್ಪಂದಿಸಿ ರಾಕ್ಷಸರ ಆಕ್ರಮಣದಿಂದ ರಕ್ಷಿಸಿದ ಪುರಾಣ ಕಥೆಗಳಿವೆ. ಪೂಜಾ ವಿಧಾನ ಮತ್ತು ನಂಬಿಕೆಗಳು. ಭಕ್ತರು ತೊಟ್ಟಿಲ ಪೂಜೆ, ತುಲಾಭಾರ ಮುಂತಾದ ಹರಕೆಗಳನ್ನು ಹೊರುತ್ತಾರೆ. ದೇವಾಂಗ ಸಮುದಾಯದವರು ಈ ದೇವಿಯನ್ನು ತಮ್ಮ ಕುಲದೇವತೆಯಾಗಿ ಕೂಡ ಪೂಜಿಸುತ್ತಾರೆ. ಅಷ್ಟೇ ಅಲ್ಲದೆ ಸಿಗಂದೂರು ಚೌಡೇಶ್ವರಿಯ ದೇವಸ್ಥಾನದಲ್ಲಿ ನವರಾತ್ರಿಯಂತಹ ವಿಶೇಷ ದಿನಗಳಲ್ಲಿ ದೇವಿಯನ್ನು ವಿಜೃಂಭಣೆಯಿಂದ ಅಲಂಕರಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ಸನ್ನಿಧಿಯು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಿಗಂದೂರು ಎಂಬಲ್ಲಿದೆ. ನೀವು ಕೂಡ ಮರಿದೇನೆ ಈ ದೇವಿಯ ದರ್ಶನವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.